ಈ ಕೋಣೆಯಲ್ಲಿ ಶರಾಬು ಗುಂಗಿದೆ. ನಾ ಹೇಗೆ ಹಾಡಲಿ, ನಾ ಹೇಗೆ ಕುಣಿಯಲಿ?
ಏನೇ ಮಾಡ್ತಿದ್ಯಾ ಸುಪ್ನಾತಿ?
ಡ್ಯಾನ್ಸ್ ಮಾಡ್ತಾ ಇದ್ದೀನತ್ತೆ.
ಏನೋ ನಾನು ಈಗ ದೇವಸ್ಥಾನಕ್ಕೆ ಅಂತ ಹೋಗ್ ಬಂದ್ರೆ ಡ್ಯಾನ್ಸ್ ಮಾಡಕ್ ಶುರು ಮಾಡ್ಕೊಂಬಿಟ್ಟಿಯಲ್ಲೇ ಸುಪ್ನಾತಿ.
ಇನ್ನೇನು ಹೇಳ್ಬೇಕು ನೀನು ಹೇಳು.
ನೀನೇನ್ ಡಿಸ್ಕೋ ಶಾಂತಿ ಅಂತ ತಿಳ್ಕೊಂಬಿಟ್ಟಿದ್ಯೇನೆ, ಪಿ ಟಿ ಮೇಷ್ಟ್ರು ಅಂತ ತಿಳ್ಕೊಂಬಿಟ್ಟಿದ್ಯೇನೆ ನೀನು?
ನೀನೇ ಕರಿ ಕಪೂರ ಅನ್ಕೊಂಡಿಯ?
ಇಲ್ಲ, ರಶ್ಮಿಕಾ ಮಂದಣ್ಣ ಅನ್ಕೊಂಬಿಟ್ಟಿದೀನಿ. ಮುಚ್ಚೆ ಬಾಯಿ ಸಾಕು.
ಏ.
ನೀನೊಂದೇ ಅಲ್ಲ ಕಣೆ ಡ್ಯಾನ್ಸ್ ಮಾಡೋದು, ಡ್ಯಾನ್ಸ್ ಮಾಡಕ್ಕೂ ಹಾವ ಭಾವ ರಿದಮು ಇರ್ಬೇಕು.
ನೀ
ಹಾಕೆ ಸಾಂಗ್ಸು.
ಸಾಂಗು.
ನನ್ನ ನೀನು ಆಡಿಕೊಂಡು ಕೂತುಕೊಂಡ್ರೆ ಆ ಆಸೆಯು ತೀರುತ್ತೆಂದು ಚಂದಮಾಮ, ಬೇಸಾರ ಕಳೆಯದೆಂದು ಚಂದಮಾಮ. ನನ್ನ ನೀನು ನಿನ್ನ ನಾನು ಆಡಿಕೊಂಡು ಕೂತುಕೊಂಡ್ರೆ ಆ ಆಸೆಯು ತೀರುತ್ತೆಂದು ಚಂದಮಾಮ, ಬೇಸಾರ ಕಳೆಯದೆಂದು ಚಂದಮಾಮ.
ನೀನೇ ನೀನೇನೇನ್ ರಶ್ಮಿ ರಶ್ಮಿಕಾ ಮಂದಣ್ಣ ಅನ್ಕೊಂಡಿದೀಯ ಹೆಂಗೆ ನೀನು?
ಅಕ್ಕ, ಮುಖ ತೋರ್ಸು.
ನೀನ್ ಡ್ಯಾನ್ಸ್ ನೋಡಿ ನನ್ ಕಣ್ಣೇ ಕಾಣ್ದಂಗಾಗೈತೆ. ನೀನೊಂದೇ ಹಾಕಲ್ವ?
ನಿನ್ನ ತಂದು ಹಾರಿಕೊಂಡು ಭೂಮಿಯೇರಿತು. ಜೋರಿಯಲ್ಲಿ ಹರಿದು ಬಂದ ಈ ಸ್ಫೂರ್ತಿಗೆ ಜೋರಿಯಿತ್ತು ಆಡುವಾರ ನನ್ನೊಂದಿಗೆ, ಜೋರಿಯಿತ್ತು ಆಡುವಾರ ನನ್ನೊಂದಿಗೆ.